ಓಂ ನಮಃ ಶಿವಾಯ. ಶಿವ ಶಿವನೆಂದರೆ ಭಯವಿಲ್ಲ, ಶಿವ ಶಿವನೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಶಿವ ಶಿವ ಎಂದರೆ ಭಯವಿಲ್ಲ ಶಿವನಾಮಕ್ಕೆ.
ಶಿವಭಕ್ತನಿಗೆ ಭೇದವೇ ಇಲ್ಲ, ಶಿವಭಕ್ತನಿಗೆ ಭೇದವೇ ಇಲ್ಲ, ಜಲುಮ ಜಲುಮದಲ್ಲಿ ಕಾಡುತ್ತೀಯಲ್ಲ. ಶಿವ ಶಿವನೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ಮಾಡದಿರು ನಾನು ನನ್ನದು ಎನ್ನದಿರು, ಅನ್ನದಾನವ ಮಾಡದಿರು ನಾನು ನನ್ನದು ಎನ್ನದಿರು, ಉಣ್ಣಕ್ಕೆ ಸಾಟಿದು ಹಗಲಿರಳು, ಉಣ್ಣಕ ಸಾಟಿದು ಹಗಲಿರಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಓಂ ನಮಃ ಶಿವಾಯ. ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಇಂಡ ರಾಜರ ಗಂಡ, ಪುಂಡ ಮಳೆರಾಯ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಉತ್ತರ ದಿಕ್ಕಿಗೆ ಏರಿ ಎದ್ದು ಬಂದಿತು ನೋಡಿರಣ್ಣ. ಸುಳ್ಳರ ಊರಾಗ 7 ಮಂದಿ ದುರ್ಗಿಯರು ಬಂದು ನಿಂತಾರ ನೋಡಿರಣ್ಣ. ಹಾಲುಂಡ ಆಡಿ ಹೋಗುವಾಗ ಊರಾಗ ಅಗಲಿಗಳ್ಳರು ಬರ್ತಾರ ನೋಡಿರಣ್ಣ. ಅಪ್ಪ ಅಮ್ಮರ ಮರೆತು ಕೃಷ್ಣ ಮುಳುಗಡೆ ಸೇರಿದವರ ಕತೆ ನೀವು ಕೇಳಿರಣ್ಣ.
ಏನ್ ನಡ್ದೈತ್ರಿ ಅಜ್ಜರ ಕಾಲಜ್ಞಾನ ವಿಚಾರ?
ರೇ ಕಾಲಜ್ಞಾನ
ಬಂಡರ ಊರಾಗ ಕಂಡವರು ತಿರುಗಬೇಡ ಅಂತ ಹೇಳ್ತೈತಪ್ಪ ತಮ್ಮ ವಿಚಾರ. ಹೌದಪ್ಪ ಹೌದು. ಹದ್ದು ಹಾವಿಗೆ ಮೂಲ, ಮದ್ದು ಮಸನಕ್ಕೆ ಮೂಲ, ಸುಳ್ಳರಿಗೆ ಮೂಲ ಸುಳಿಗಾಳಿ.
ಯಪ್ಪ, ಮಳೆ ವಿಚಾರ ಏನೈತ್ರಿ ಇದು ನಮಗೆ ತಿಳಿಲ್ದಂದ ಆತಲ್ಲ.
ಅಶ್ವಿನಿ ಮಳೆಯಿಂದ ಆರಂಭವಾಗಿ ರೋಹಿಣಿ ಮೃಗಶಿರ ಉಡಿ ಕಟ್ಟಿಸ್ತೈತಿ. ಮುಂಗಾರಿ ಮಳಿ ಮುಂದಾದಿತ್ತು ಅಂತಾನ ಬ್ಯಾಡ್ರಿ, ಹಸಿ ಇಲ್ಲ ಅಂತ ಬಿಡಬ್ಯಾಡ್ರಿ, ಬಿತ್ತುದು ಬಿಡಬ್ಯಾಡ್ರಿ, ಸಟ್ನ ಮುಂದೆ ಹೆಜ್ಜೆ ಇಡ್ರಿ.
ಮತ್ತೆ ಹಿಂಗಾದ್ರ ಹಿಂಗಾರಿದ ಹೆಂಗ್ರಿ ಪಾಪರ?
ಹುತ್ರಿ ಮಳೆ ಉತ್ತಮವಾಗಿ, ಅಸ್ತ ಮಳೆ ಅಲ್ಲಕ್ಕಿಸ್ತು, ಚಿತ್ತಿ ಮಳೆ ಬಂದ ಕಡೆ ಅಸ್ತವ್ಯಸ್ತವಾಗಿ, ಮೂರನೇ ಮಳೆ ಆರನೇ ಬೆಳಿ. ಹಿಂಗಾರಿ ಮಳೆ ಹಿಂದಾದಿತ್ತು ಅಂತ ಅನ್ಬೇಡ್ರಿ, ಸಟ್ನ ಮುಂದೆ ಹೆಜ್ಜೆ ಇಡ್ರಿ.
ಅಬಾಬ ಮತ್ತೆ ಉಳಿದ ಕಟ್ಟೆ ಹೆಚ್ಚಾಯ್ತ್ರಿ.
ಕಾರುಣಿ ಮುಂದ ಕಾಮನ ಬಿಲ್ಲು ಮೂಡಿ, ಊರ ಮುಂದೆ ನಿಮ್ಮಂತ ಸುಳ್ಳ ಕಳ್ಳರು ಹುಟ್ಟಿ ಕರ್ತವ್ಯ ಕಳ್ಕಂದಂಗ ಕೋರಿ ಹುಳ ಹುಟ್ಟಿ ಮಳಕಿ ಕಡಿದ ಇರ್ತಾವನಪ್ಪ ಭಕ್ತರ.
ಯಪ್ಪ ಗುರುವೇ, ಎಲ್ಲದಕ್ಕ ನಮ್ಮನ್ನ ಸೇರಿಸಿ ಅಂದ ಬಿಡ್ತೀಯಲ್ವ ಯಪ್ಪ ಮಡಿಕೇರಿ.
ಹೌದಪ್ಪ ಹೌದು. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ನನ್ನ ಬಿಟ್ಟು ದೇವರಿಲ್ಲ ಅಂದಂಗ ನಿಮ್ಮನ್ನು ಇಬ್ಬರನ್ನು ಬಿಟ್ಟು ಏನೈತಿ ಈ ಜಗದಾಗ? ಲಜ್ಜಿಗೆ ಮಜ್ಜಿಗೆ ಎಂದು ಕಡಿಮೆ ಇಲ್ಲ ಸರ್ವಜ್ಞ.
ನಮ್ಮ ಚರಿತ್ರೆ ಎಲ್ಲ ನಿಮ್ಗೆ ಹೇಳ್ತೈತೇನ್ರಿ ಅಜ್ಜರ?
ಹೌದಪ್ಪ ಹೌದು, ತಿಳಿದ ಇರ್ತೈತನಪ್ಪ ಈ ಸ್ವಾಮಿಗೆ. ಹರಿಯುವ ಹಳ್ಳನ ಕಂಡ, ಉರಿಯುವ ಕಿಚ್ಚನ್ನ ಕಂಡ, ಬರಿಗೈಲೆ ಬಂಟರ ಕಂಡ ಈ ಜಗದಾಗ.
ಅಜ್ಜಾರ, ನಮ್ಮ ಚರಿತ್ರೆ ಇಟ್ಟು ಹೇಳ್ರಿ.
ಗಿರಿಯೆಂಬ ನೀನು ಹುಡುಗ ಗಿರಣಿ ಮಾಲಕನಾಗಿ ಸರತಿಗೆ ಬಂದ ಸವತಿಯರ ಸರ ಕದ್ದಿ, ಮನ ಕದ್ದಿ, ಮಗಳ ಗುಣ ಕದ್ದಿ, ಕೊನೆಗೆ ಸರ್ಕಾರ ಕೊಟ್ಟ ಪೆನ್ನು ಪುಸ್ತಕವನ್ನೇ ಕದ್ದಿ ಸರ್ವಜ್ಞ.
ಹರ ಹರ ಅಖಂಡೇಶ್ವರ.
ಹರಿಯೆಂಬ ನೀನು ಹುಡುಗ ಮುರಿದು ಕಂಬವನ್ನು ಕೆಡವಿ, ಮುರುಗೇಶಿ ಮಗಳ ಮೈ ದಡವಿ, ಅವರ ಹೋಟೆಲ್ ಕಿರಣಿ ಅಂಗಡಿ ಆಯಿತು ನಿನ್ನ ಕೈಯಲ್ಲಿ ಮುದ್ದಿ, ಈಗ ನಿನಗೆ ಬಂದಿತು ನಿದ್ದಿ ಸರ್ವಜ್ಞ.
ಹಂಗಾರ ಕರೆ ಐತಿ, ಕೊಡ್ರಿ ಅಪ್ಪ ನಿಮ್ಮ ಪಾದನ.
ಎಲ್ಲ ಬರಬ್ಬರಿ ಹೇಳಿದ್ರಲ್ರಿ ಗುಡಿವೆ, ಕೊಡ್ರಿ ನಿಮ್ಮ ಪಾದ.
ಪಾದ ಹಿಡಿತನಂದು ಕದವ ಹಿಡಿಯಲು ಬೇಡ, ಪಾದ ಹಿಡಿತನಂದು ಕದವ ಹಿಡಿಯಲು ಬೇಡ. ಕದ್ದೊಳಗೈತಿ ನಿಮ್ಮ ಒಡತಿ, ಕದ್ದ ಒಳಗೈತಿ ನಿಮ್ಮ ಒಡತಿ ಅಂತ ಅಬ್ಬರಿಸಿ ಹಿಡಿಯಲು ಹೋದರೆ ಕಡಿತೈತಿ,
ಅದ್ರ ಅದು ಒಲಿಬೇಕಾದ್ರೆ ಹೆಂಗ್ ಮಾಡ್ಬೇಕ್ರಿ ಅಪ್ಪಾರ?
ದೊಡ್ಡದೈತಿ. ಮುತ್ತಿನ ಮರಕ್ಕೊಂದು ಸುತ್ತು ಬಂಗಾರವನ್ನು ಬಿಗಿಸಿ, ಅದಕ್ಕೊಂದು ರೇಷ್ಮೆ ಸೀರೆಯನ್ನು ಉಡಿಸಿ, ಮೂಲಿ ಮೂಲಿ ಒಂದು ನೋಟಿನ ಸರ ಬಿಗಿಸಿ, ಅದನ್ನು ಮುರುಗೇಶಿ ಮನೆಯೊಳಗ ಸೇರಿಸಿ, 5 ರಾತ್ರಿ ಒಂದೇ ಕಾಲಲ್ಲಿ ನಿಂತು ಅವಳ ಮನೆ ಮುಂದೆ ನೀವು ಜಪಿಸಿದರೆ ಕರ್ಪೂರದ ಗೊಂಬೆ ಆ ರಂಬೆ ಬರುವಳು ನಿಮ್ಮ ಕೈಗೆ ಸರ್ವಜ್ಞ.
ಗಿರಿ, ನಮ್ಮ ಚರಿತ್ರೆ ಎಲ್ಲ ಬರಬ್ಬರಿ ಹೇಳಿದ್ನಲ್ಲ ಅಪ್ಪ ಈ ಸ್ವಾಮಿ.
ಹೌದಲೇ ಅಪ್ಪ, ಹೇಳಿದ್ನೆಲ್ಲ ಕರೆ. ಇಷ್ಟು ಬಂಗಾರ ಬೆಳ್ಳಿ ಇವೆಲ್ಲ ಯಾರ ಮನೆ ಹೊಡಿಬೇಕಂತೀನಿ.
5 ರಾತ್ರಿ ನೀನು ಒಂದ ಕಾಲಿನಾಗ ನಿಂತ್ರು ಇದು ಆಗ್ಲಾರ್ದು ಬಿಡ ನಿನಗ.
ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನಂತೀನಿ, 20 ದಿವಸ ಆದ್ರೂ ಕಾಣವಲ್ಲ, ಎಲ್ಲಿ ಹೋಗ್ಯಾನವ?
ನೀರಿಲ್ಲದ ಬಾಯಾಗ ಬೇರಿಲ್ಲದ ಗಿಡ ಹುಡುಕಿದಂಗ ನಿಮ್ಮ ಅಪ್ಪನ ಯಾಕೆ ಹುಡುಕ್ತಿದಿ? ನಾವು ಅದಿ ಬಾಯಲ್ಲಿ.
ಎಲ್ಲ ಬರ್ಲಿ.
ಎಲ್ಲೆ ಎಲ್ಲೆ?
ಕೇಳೋ ಮರ ಅಲ್ಲ, ನಮ್ಮ ಅಪ್ಪ ಬಂಗಾರ ಒಣವೆ ಮಲಗಿಸ್ತೀನಿ, ಪೆಂಡ್ ಪೆಂಡ್ ರೊಕ್ಕಲ್ಲ ಕೊಡಿಸ್ತೀನಿ ಅಂತೇಳಿ, ಒಣಿ ಬಂಗಾರದ ಸಿರಿ ಕೊಡಿಸ್ತೀನಿ ಅಂತೇಳಿ 20 ದಿವಸ ಆತ್ ನಾಪತ್ತೆ ಆಗ್ಬಿಟ್ಟನ್, ಎಲ್ಲಿ ಹೋಗ್ಯಾನಂತೀನಿ.
ನಾ ಬದಿವಲ್ಲ ಬೋಪ್ರ, ನಿಮ್ಮ ಅಪ್ಪನ ಹುಡುಕಿ ತರ್ತೀವಿ ಬಾ.
ನಾವ್ ಅದೀವಲ್ಲ ಬೂಪ್ರು, ಹುಡುಕ್ಯಂಬರ್ತೀವಿ ನಿಮ್ಮ ಅಪ್ಪಣ್ಣ ಬಾಯಿಲಿ.
ಮತ್ತೆ ಕುಣ್ಯಾನ ಹೋಗೋಣ,
ಮತ್ತೇನ
ಹಾ ಚಲೋ ಮಾಡ.
ಮತ್ತೆ ಹೋಗೋಣ, ಸೇರಿ ಹೋಗೋಣ ಮೂರು ಮಂದಿ.
ಮತ್ತೇನ? ಅಯ್ಯಯ್ಯೋ, ತಂಡ್ಯಾಗ ಹಾಕ.
ಅಲ್ಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನ ಋತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ಹಟಿರೋ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನ ಋತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕಣ್ಣೊಡೆದು ಕರಿವಾಕಿ. ವಾಟಿಕ ಶಾಂಪೂ ಕ್ಲಿನಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನ ಋತವ ಕೂದಲ, ಏನು ಚಂದನ ಋತವ ಕೂದಲ.
ನಡ್ದೈತಿ ಸಣ್ಣಂಗಲ್ಲೋ ಮನಸಾಗ ಈ ಚೋರಿ, ಹೆಜ್ಜೆ ಕೊಂಡು ಹೆಜ್ಜೆ ಇಡುತ್ತ ಎಲ್ಲ ಅನ್ನುವಂಗ ಸೋಸ್ವಾರಿ. ಕಡಿವಾಣ ಮಾಡ್ತಾಳ ಭದ್ರರಿ, ಗುಣದಾಗ ಪಾಠ ಬಂಗಾರರಿ, ಬಂಗಾರ ಬಣ್ಣಾಗ ಸಿಂಗಾರಗೆ ಕಡಿಮೆ ಇಲ್ಲದ ಬೆಳಗಾರಿ. ಅಕ್ಕ ನೋಡಿರ ಗಗ್ಗರ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ಗಗ್ಗರ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಸಿರಿನ ಹೆಂಗ ಮಾಡಲಿ, ಅಕ್ಕೈತಿ ಸಿರಿನ ಹೆಂಗ ಮಾಡಲಿ.
ಮುಗೀತಾ? ನಾ ಇನ್ನು ಬರ್ತೀನಿ, ಹೋಗೋಣ ಬರ್ರಿ.
ಬರ್ತೀನಿ ಅಂತ ಹೇಳು, ಮುಗಿತ್ಯಾ ನಿಮ್ಮದಂತ ಕೇಳಬೇಡ.
ಹಾ ಬರ್ತೀನಿ, ವಾಪಸ್ ಬರ್ತೀನಿ.
ಬೆಳಗ ಮುಂಜಾನೆ ಮತ್ತೆ ಪೀಸ್ ಹೋದ್ರ ನಮ್ಮದು.
ಹೊಳ್ಳಿ ಸಿಗಲ್ಲ ಮರ ನಮಗ.
ಏನದ
ನೀವು ಹೋದ್ರ ಹೊಳ್ಳಿ ಸಿಗಲ್ಲ ಅಂತ ಹೇಳಕತ್ತಿ, ಮತ್ತೇನಿಲ್ಲ.
ಆದಂತೆ?
ಅಣ್ಣ ತಂಗಿ ಸಂಜಯ್ ಯಾರು ಕಾಣ್ತಾನೆ ಇಲ್ವಲ್ಲ?
ಯಾರವರು?
ನಾನೇ ತಮ್ಮ. ಹೌದು, ಅಣ್ಣ ತಂಗಿಯರಿಲ್ಲವೇ?
ಪಾಪ, ಅದನ್ನು ಹೇಳಲಿಕ್ಕೆ ನನಗೆ ನಾಚಿಕೆ ಬರ್ತಾ ಇದೆ.
ಯಾಕೋ ಸಂಜಯ್, ಏನಾಯ್ತು ಅವರಿಗೆ?
ಹುಲಿ ಅಂತ ಅಣ್ಣಂದಿರು ಈ ಮನೆಯಲ್ಲಿದ್ದರು ಅವರ ತಂಗಿ ಮದುವೆ ಮುಂಚಿತ ಗರ್ಭಿಣಿಯಾಗಿದ್ದಾಳೆ.
ಸಂಜಯ್!
ಹೌದನಾ ಹುಲಿ ಇದು? ಹೌದನಾ? ಗಂಡ ನಿಲ್ಲದ ಪಿಂಡವನ್ನು ಕಟ್ಟಿಕೊಂಡು ಹಿರಿಯಣ್ಣನ ತಲೆ ಕೆಡಿಸಿ ನನಗೆ ಪಾಲು ಕೊಡಿಸಿ ತಮ್ಮ ಪಾಲಿಗೆ ಬರ್ತಕ್ಕಂಥ ಆಸ್ತಿ ಮಾರಿ ಎಲ್ಲೋ ಕಾಣದಾಗೆ ಹೊರಟು ಹೋಗಿದ್ದಾರೆ.
ಸಂಜಯ್, ನೀನು ಕೂಡ ಗಾಯದ ಮೇಲೆ ಬರಿ ಹೇಳ್ತಾ ಇದೆಯಲ್ಲೋ ಪಾಪಿ. ಇಷ್ಟೆಲ್ಲ ಚರಿತ್ರೆ ಆಗಿ ಆಸ್ತಿ ಬೇರೆ ಮಾಡಿಕೊಂಡು ಇದನ್ನು ನೋಡಿ ನೀನು ನಗ್ತಾ ಇದ್ದೀಯಾ?
ನನ್ನ ಮೇಲೆ ಯಾಕೋ ನಿನ್ನ ಈ ಕೋಪ? ತಂದೆ ಒಬ್ಬನಿದ್ದರೂ ತಾಯಿ ಬೇರೆ ಬೇರೆ ಆಗಿದ್ದಾರೆ. ಆಸ್ತಿನೇ ಹಿಂಭಾಗವಾದ ಮೇಲೆ ನಿನ್ನ ತಂಗಿಯ ಚರಿತ್ರೆ ಕಂಡು ನಾನೇನು ಮಾಡಲಿ? ನೀನೊಬ್ಬ ಕೊಲೆಗಡಕ, ನಿನ್ನ ತಂಗಿ ಜಾರಣಿ.
ಸಂಜಯ್, ಇದೇ ಮಾತನ್ನು ಇನ್ನೊಂದು ಸಾರಿ ನುಡಿದರೆ ನುಡಿದ ನಿನ್ನ ನಾಲಿಗೆಯನ್ನು ಕಡಿದು ಹಾಕಿ ನಿನ್ನ ಬಾಡಿಯನ್ನೇ ಸೀಳಿ ಬಿಸಿ ರಕ್ತವನ್ನೇ ಕುಡಿದು ಬಿಡ್ತೇನೆ, ಹುಷಾರ್. ಇದು ಒಂದು ಸಲ ನಿನಗೆ ತಿಳಿಯದೆ ತಮ್ಮ ಅಂದನಂತ ಸುಮ್ಮನೆ ಬಿಡುತ್ತೇನೆ.
ನನ್ನ ಮೇಲೆ ಯಾಕೋ ನಿನ್ನ ಈ ಕೋಪ? ನಿನ್ನಲ್ಲಿ ತಾಕತ್ತಿದ್ದರೆ ನಿನ್ನ ತಂಗಿಯ ಶೀಲತಿಂದ ಆ ಗಂಡಸಿನ ಜೊತೆ ಹೋರಾಡೋ ನೋಡೋಣ.
ಯಾವನ ಹೇಳಲೇ ಗಂಡಸು, ನನಗೆ ಮೋಸ ಮಾಡಿ ಮುನ್ನಡೆದ ಆ ಗಂಡು ಕೊಡ್ಲಿಯ ಪುಂಡ ಪರಶುರಾಮನಾದರು ಸರಿ, ಅವನ ಗಂಡದೆ ಸೀಳಿ ಗುಂಡಿಗೆ ಒಡೆಯದೆ ಬಿಡಲಾರೆ.
ಊರಿಗೆ ಗಂಡಸು ಎನಿಸಿಕೊಂಡಿರುವ ಅವನೇ ಆ ರವಿರಾಜ್.
ಲೇ ಮಗನೇ ರವಿರಾಜ್, ತೆರೆ ಮೆರೆ ಕಾಯಂತ ಕುಳಿತ ನನ್ನ ತಂಗಿಯ ಶೀಲಕ್ಕೆ ನೀನೇ ಕಾರಣವಾದೆಯ ಮಗನೇ. ಮರ್ಯಾದೆಯಿಂದ ನೀನಾಗೆ ಬಂದು ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟದಿದ್ದರೆ ನಿನ್ನ ರಕ್ಷಣೆಗಾಗಿ ಆ ತ್ರಿವಿಕ್ರಮಣ ಸುದರ್ಶನ ಚಕ್ರವೇ ಅಡ್ಡರಸಿ ಬರಲಿ, ಇಲ್ಲ ಆ ಸೂರ್ಯ ಚಂದ್ರಾದಿಗಳೇ ಮರೆಯಾಗಿ ಕತ್ತಲ ಕವಿದು ನನಗೆ ದಿಕ್ಕು ತಪ್ಪಸಲಿ. ಈ ಭೂಮಂಡಲವೇ ಅಲ್ಲೋಲು ಕಲ್ಲೋಲವಾಗಿ ಹೋಗಲಿ. ಈ ಕೊಡ್ಲೆಯಿಂದ ನಿನ್ನ ರುಂಡ ಕಡಿಯದೆ ಬಿಡಲಾರೆ. ಈ ಮಾತು ಮಾರ್ತೇಶ್ವರನ ಸಾಕ್ಷಿಗೂ ಸತ್ಯ. ಯಾಕಣ್ಣ ಆವೇಶದಿಂದ ಓಡಿ ಬಂದಿರುವರಲ್ಲ,
ಆ ಕಥೆಯೆಲ್ಲ ಇರಲಿ ಬಿಡು, ನಂತರ ಹೇಳ್ತೀನಿ. ಈಗ ಈ ಊರಿನ ಚಾಂಡಾಲ್ ಅಗ್ನಿರಾಜ ರೇಖನ್ನ ಹೊರಿಸಿಕೊಂಡು ತನ್ನ ಮನೆಗೆ ಹೋಯ್ತಾನು.
ಏನ್ ಹೇಳ್ತಾ ಇದೀಯಣ್ಣ ನೀನು? ಅಂದು ಸರ್ದಾರನ ಕೊಲೆ ತಾನೇ ಮಾಡಿ ನನ್ನ ಜೈಲಿಗೆ ಕಳಿಸಿದ್ದಲ್ಲದೆ ಇಂದು ಆ ನನ್ನ ರೇಖಳನ್ನು ಒತ್ತೋದನ ಚಾಂಡಾಳ. ಲೇ ಮಗನ ಅಗ್ನಿರಾಜ್, ನೀನು ಯಾವ ಅರಮನೆಯ ದಿಕ್ಕಿನಲ್ಲಿ ತಪ್ಪಿಸಿಕೊಂಡು ಕುಳಿತಿದ್ದರೂ ಸರಿ, ನಾನಿನ್ನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ನಿನ್ನ ಹಿಡಿದೆಳೆದು ಕಡಿಯದೆ ಬಿಡಲಾರೆ.
ಈ ಕಲಿಯುಗದ ಉಗ್ರ ನರಸಿಂಹನೇ ಅಲ್ಲ.
ನರಸಿಂಹ, ಸ್ವಲ್ಪ ತಡೆಯಲ್ಲಿ.
ಇನ್ನು ತಡೆಯಬೇಡಣ್ಣ ಈ ನರಸಿಂಹನನ್ನು. ಒಂದೆಡೆ ಅವರ ತಮ್ಮ ನನ್ನ ತಂಗಿಯ ಶೀಲತಿಂದ ಸೇಡು ಉಕ್ಕುತ್ತದೆ, ಇನ್ನೊಂದೆಡೆ ಸರ್ದಾರನ ಕೊಲೆ ತಾನೇ ಮಾಡಿ ನನ್ನನ್ನು ಜೈಲಿಗೆ ಕಳಿಸಿದ ಸೇಡು ಉಕ್ಕುತ್ತದೆ, ಮತ್ತೊಂದೆಡೆ ನನ್ನ ಮಡದಿಯಾಗಿ ಬರಲಿರುವ ರೇಖಳನ್ನು ಒತ್ತ ಹೋದ ಸೇಡು ಉಕ್ಕುತ್ತದೆ. ಇವು ಎಲ್ಲ ಸೇಡಿಗೆ ಸೇಡು ನಾನು ತೀರಿಸಿದರೆ ತಾಯಿಗೆ ತಕ್ಕ ಮಗ, ಇರದೆ ಹೋದರೆ ಜಾರತನಕ್ಕೆ ಹುಟ್ಟಿದ ಮಗನೆಂದು ಈ ಸಮಾಜ ಕೇಕಿ ಹಾಕಿ ನಗಲೆ. ಲೇ ಮಗನ ಅಗ್ನಿರಾಜ್, ಹರ್ಬಡಿಸಿ ಹೊರಟ ಈ ಸಿಂಹದ ಗರ್ಜನೆಗೆ ಹಿಂದು ನೀನು ಆವತಿ ಆಗಲೇಬೇಕ.
ಅಯ್ಯೋ ನರಸಿಂಹ, ಸ್ವಲ್ಪ ತಡೆಯಲ್ಲಿ.
ಇದೆಲ್ಲ ಅಗ್ನಿರಾಜ ಮಾಡಿದ ಹೇ ಕೃತ್ಯ ನಿಜವಿರಬಹುದೇ? ನನಗೆ ರೇಖಾಳನ್ನು ಮದುವೆ ಮಾಡಿಕೊಡುತ್ತೇನೆಂದ ಪಾಪಿ ಈ ಕೆಲಸ ಮಾಡಿದನೆ. ಒಂದು ವೇಳೆ ಈ ರೀತಿ ಅವನೇ ಮಾಡಿದ್ದಾದರೆ ಈ ನನ್ನ ನರಸಿಂಹ ಕೊಲೆಗಾರನೇ ಅಲ್ಲ. ನಾನು ಇವರ ಜೊತೆ ಕೂಡಿ ನನ್ನ ವಂಶಕ್ಕಾದ ಅನ್ಯಾಯದ ವಿರುದ್ಧ ಹೋರಾಡಲೇಬೇಕು.